ಹತ್ತೇ ಹತ್ತು ನಿಮಿಷದಲ್ಲಿ ರೆಡಿಯಾಗುತ್ತೆ ಈ ಮಶ್ರೂಮ್ ಗ್ರೇವಿ. ನಾನು ಇದಕ್ಕೆ ಯಾವುದೇ ರೀತಿ ಕೊಬ್ಬರಿನ ಬಳಸಿಲ್ಲ. ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಮಶ್ರೂಮ್ ಗ್ರೇವಿನ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಮಶ್ರೂಮ್ ಮೇನ್ಲಿ ಕಣ್ಣಿಗೆ ತುಂಬಾ ಒಳ್ಳೆಯದು. ಇದನ್ನು ವೀಕ್ಲಿ ಒನ್ಸ್ ಆದರೂ ಬಳಸೋದಕ್ಕೆ ಟ್ರೈ ಮಾಡಿ. ನಾನು ಈ ಮಶ್ರೂಮ್ ಗ್ರೇವಿಗೆ ಏನೇನು ಸಾಮಗ್ರಿಗಳು ಬೇಕಂತ ಹೇಳ್ತೀನಿ, ನೋಟ್ ಡೌನ್ ಮಾಡ್ಕೊಳ್ಳಿ. ಒಂದು ಸ್ಪೂನಷ್ಟು ಉಪ್ಪು, ಒಂದು ಹಾಫ್ ಚಿಟಿಕೆಯಷ್ಟು ಅರಿಶಿನದ ಪುಡಿ, ಒಂದು ಸ್ವಲ್ಪ ಕೊತ್ತಂಬರಿ, ಹಾಗೆ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಚಮಚದಷ್ಟು ಖಾರದ ಪುಡಿ, ಒಂದು fifty to sixty M L ಆಗೋಷ್ಟು ಆಯಿಲ್, ಒಂದು ಸ್ಪೂನಷ್ಟು ಚಿಕನ್ ಮಸಾಲ, ಹಾಗೆ ಒಂದು ಸ್ಪೂನಷ್ಟು ಗರಂ ಮಸಾಲ ತೊಗೊಂಡಿದ್ದೀನಿ. ನೀವು ಈ ಮಶ್ರೂಮ್ ಗ್ರೇವಿಗೆ ಚಿಕನ್ ಮಸಾಲ, ಮಟನ್ ಮಸಾಲ ಹಾಕೋದ್ರಿಂದ ಸೇಮ್ ಎಕ್ಸಾಕ್ಟ್ ಚಿಕನ್ ಮಟನ್ ಟೇಸ್ಟೇ ಬರುತ್ತೆ. ಸೊ ನಾನಿಲ್ಲಿ ಇದಕ್ಕೆ ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಆಫ್ ಮಶ್ರೂಮ್ನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಮಸಾಲೆಗೆ ನಾನಿಲ್ಲಿ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಹಾಗೆ ಗೋಡಂಬಿ ತೊಗೊಂಡಿದ್ದೀನಿ. ನೀವು ಗೋಡಂಬಿ ತೊಗೊಳೋದ್ರಿಂದ ಮಶ್ರೂಮ್ ಗ್ರೇವಿ ತಿಕ್ಕಾಗಿ ಬರುತ್ತೆ. ನೀವು ಇನ್ನೂ ಬೇಕಾದರೆ ಜಾಸ್ತಿ ತೊಗೋಬೋದು. ನಾನಿಲ್ಲಿ ಯಾವುದೇ ರೀತಿ ಕೊಬ್ಬರಿನ ಬಳಸಿಲ್ಲ. ನೀವು ಬೇಕಾದರೆ ಕೊಬ್ಬರಿನೂ ಸಹ ಬಳಸ್ಬೋದು. ನೀವು ಕೊಬ್ಬರಿ ಬಳಸೋದಾದರೆ ಅದಕ್ಕೆ ಸ್ವಲ್ಪ ಸೋಪಿನ ಕಾಳು ಹಾಕ್ಕೊಂಡು ಬಳಸಿ, ಗ್ರೇವಿ ತುಂಬಾ ಚೆನ್ನಾಗಿ ಬರುತ್ತೆ. ಮೊದಲಿಗೆ ನಾನಿಲ್ಲಿ ಬಾಣಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ನಾವು ಕಟ್ ಮಾಡ್ಕೊಂಡಿರುವ ಕೊತ್ತಂಬರಿ ಹಾಗೆ ಈರುಳ್ಳಿನ ಸಹ ಸೇರಿಸ್ತೀವಿ. ಇದು ಈರುಳ್ಳಿ ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕಾಗುತ್ತೆ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ರು, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾನಿಲ್ಲಿ ತುಂಬಾ ಸಿಂಪಲ್ ಆಗಿರುವ ಒಂದು ಮೆಥಡನ್ನ ತೋರಿಸಿದ್ದೀನಿ ಮಶ್ರೂಮ್ ಗ್ರೇವಿ. ನೀವು ಇದಕ್ಕೆ ಬೇಕಾದರೆ ಕ್ಯಾಪ್ಸಿಕಮ್ ಎಲ್ಲ ಹಾಕೋಬೋದು. ನಾನು ತುಂಬ ಸಿಂಪ್ಲೆಸ್ಟ್ ವೇಯಲ್ಲಿ ತೋರಿಸಿದ್ದೀನಿ. ನಾನು ಕಟ್ ಮಾಡ್ಕೊಂಡಿರುವಂಥ ಟೂ ಹಂಡ್ರೆಡ್ ಗ್ರಾಮ್ಸ್ ಆಫ್ ಮಶ್ರೂಮ್ನ ಹಾಕ್ತಾಯಿದ್ದೀನಿ. ಮಶ್ರೂಮ್ ಆದಷ್ಟು ಫ್ರೆಶ್ ಆಗಿರೋದನ್ನ ತೊಗೊಳ್ಳಿ. ಈಗ ಮಶ್ರೂಮ್ ಎಲ್ಲ ಕಡೆ ನಿಮ್ಗೆ ಅವೈಲೇಬಲ್ ಇದೆ, ಜೆಪ್ಟೋ, ಅಮೆಝಾನು, ಫ್ಲಿಪ್ಕಾರ್ಟಲ್ಲೂ ಎಲ್ಲದರಲ್ಲೂ. ಸೊ ನೀವು ಈಸಿಯಾಗಿ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಇನ್ನು ಮೋರ್ಗಳಲ್ಲೂ ಸಹ ಅವೈಲೇಬಲ್ ಇದೆ. ಇದು ಬರೀ ಒಂದು ಸಿಕ್ಸ್ಟಿ ರುಪೀಸಲ್ಲೇ ಸಿಕ್ಬಿಡುತ್ತೆ. ಸೊ ವೀಕ್ಲಿ ಒನ್ಸ್ ಆದರೂ ತಿನ್ನೋದಕ್ಕೆ ಟ್ರೈ ಮಾಡಿ. ನಾನು ಇದಕ್ಕೆ ಅರ್ಶಿನದ ಪುಡಿ, ಹಾಗೆ ಉಪ್ಪು, ಖಾರದ ಪುಡಿ, ಹಾಗೆ ಗರಂ ಮಸಾಲ, ಹಾಗೆ ಚಿಕನ್ ಮಸಾಲ ಎಲ್ಲನೂ ಹಾಕ್ತೀನಿ. ಎಲ್ಲನೂ ಹಾಕಿ ಒಂದು ಟೆನ್ ಮಿನಿಟ್ಸ್ ಫ್ರೈ ಮಾಡಬೇಕು. ಮಶ್ರೂಮ್ ಬೇಯೋದಕ್ಕೆ ತುಂಬ ಟೈಮ್ ತೊಗೊಳಲ್ಲ. ಕಂಪ್ಯಾರಿಟಿವ್ ಮಟನ್ನು ಚಿಕನ್ ಆದರೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ. ಇದು ತುಂಬಾ ಬೇಗನೆ ಬೇಯುತ್ತೆ. ಇದಕ್ಕೆ ಜಾಸ್ತಿ ನೀರು ಹಾಕಬೇಕು ಅಂತ ಏನಿರಲ್ಲ ಬೇಯೋದಕ್ಕೆ. ಒಂದು ಸಣ್ಣ ಕಪ್ ಟೀ ಕುಡಿಯಲ್ಲ ಕಪ್ಪಲ್ಲಿ ನೀರು ಹಾಕಿದರೆ ಸಾಕಾಗ್ಬಿಡುತ್ತೆ. ಮಶ್ರೂಮ್ನ ಬಳಸ್ಕೊಂಡು ಸಾಕಷ್ಟು ರೆಸಿಪೀಸ್ಗಳನ್ನ ಮಾಡ್ಬೋದು. Like mushroom biryani, mushroom manchurian, mushroom tikka, ಹಾಗೆ mushroom pulao, mushroom gravy, mushroom masala ತುಂಬ ವೆರೈಟಿಯಲ್ಲಿ ಮಾಡ್ಬೋದು. ನಾನಿವತ್ತು ತುಂಬಾ ಸಿಂಪಲ್ ವೇಯಲ್ಲಿ ತೋರಿಸಿದ್ದೀನಿ.
ಇನ್ನು ನೆಕ್ಸ್ಟ್ ಕಮ್ಮಿಂಗ್ ಡೇಸಲ್ಲಿ ಮಶ್ರೂಮ್ ಬಿರಿಯಾನಿನೂ ಸಹ ತೋರಿಸ್ತೀನಿ, ಅದು ಸಹ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲ ಬಿರಿಯಾನಿನೂ ಒಂದೇ ರೀತಿ ಮಾಡೋದಲ್ಲ, ಅದಕ್ಕೆ ಆದ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಸ್ಟೈಲ್ಸ್ಗಳು. ಆ ರೀತಿ ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಮಶ್ರೂಮ್ನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಫ್ರೈ ಮಾಡ್ಕೊಳೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಮಶ್ರೂಮ್ ಬೇಯೋದಕ್ಕೆ ಒಂದು ಟೆನ್ ಮಿನಿಟ್ಸ್ ಸಾಕಾಗುತ್ತೆ, ಇದಕ್ಕೆ ತುಂಬ ಹೊತ್ತೇನು ಬೇಕಾಗಲ್ಲ. ಈ ಮಶ್ರೂಮ್ ಗ್ರೇವಿ ಜೊತೆ ನೀವು ಚಪಾತಿ, ಬಟರ್ ಕುಲ್ಚಾ, ನಾನ್ ಅಥವಾ ಪರೋಟ ಜೊತೆ ಟೇಸ್ಟ್ ಮಾಡ್ಬೋದು. ಈವನ್ ದೋಸೆ ಕೂಡ ಜೊತೆಗೂ ಕೂಡ ನೀವು ಟೇಸ್ಟ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲ ಏನು ಬೇಡ, ಅನ್ನದ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾವಿಲ್ಲಿ ಎಲ್ಲ ಮಸಾಲಾನ ಮಿಕ್ಸಿ ಜಾರಲ್ಲಿ ಹಾಕಿದ್ದೀನಿ. ನೀವು ನಾನಿಲ್ಲಿ ಗೋಡಂಬಿ ಬಳಸಿದ್ದೀನಿ, ನೀವು ಗೋಡಂಬಿ ಬಳಸಲ್ಲ ಅನ್ನೋರು ಹಸಿ ತೆಂಗಿನಕಾಯಿ ಇರುತ್ತಲ್ಲ, ಅದ್ರ ಜೊತೆಗೆ ಸ್ವಲ್ಪ ಸೋಪಿನ ಕಾಳನ್ನ ಹಾಕಿ ರುಬ್ಬಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ರುಬ್ಬಿರುವಂಥ ಮಸಾಲಾನ ನಾನಿಲ್ಲಿ ಪ್ಯಾನಿಗೆ ಹಾಕಿದ್ದೀನಿ. ಪ್ಯಾನಿಗೆ ಹಾಕಿ ಒಂದು ಟೆನ್ ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಬೇಕಾಗತ್ತೆ, ಯಾಕೆಂದರೆ ಮಸಾಲೆ ಎಲ್ಲ ಹಸಿ ವಾಸನೆ ಹೋಗಬೇಕು. ಅಲ್ಲಿ ತನಕನೂ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಇಲ್ಲೆಲ್ಲ ಯಾವ ರೀತಿ ಫ್ರೈ ಆಗಿದೆ. ನಾನು ಇಲ್ಲಿ ಯಾವುದೇ ರೀತಿ ಕೊಬ್ಬರಿನ ಬಳಸಿಲ್ಲ. ಯಾವ ರೀತಿ ಕ್ರೀಮಿ ಆಗಿದೆ ಅಂತ ನೋಡ್ಬೋದು ಗ್ರೇವಿನ. ಇದರ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ ವೇಯಲ್ಲಿ ತೋರಿಸಿದ್ದೀನಿ. ನೀವು ಈ ರೀತಿ ಮನೇಲಿ ಒಂದ್ಸಲ ಟ್ರೈ ಮಾಡಿ, ಖಂಡಿತವಾಗ್ಲೂ ನೀವು ಇಷ್ಟಪಡ್ತೀರಾ. ಇನ್ನು ಮಕ್ಕಳು ಈ ರೀತಿ ಗ್ರೇವಿ ಮಾಡ್ಕೊಳೋದ್ರಿಂದ ತುಂಬಾ ಖುಷಿ ಪಡ್ತಾರೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿದೆ ಅಂತ ತಿಂತಾರೆ. ಸೊ ಮಶ್ರೂಮ್ ಗ್ರೇವಿ ನೋಡಿ ಸೈಡ್ ಸೈಡಿಗೆ ಆಲ್ರೆಡಿ ಎಲ್ಲ ಎಣ್ಣೆ ಬಿಟ್ಕೊಳಕ್ಕೆ ಸ್ಟಾರ್ಟ್ ಆಯಿತು. ಇದು ಒಂದು ಹತ್ತು ನಿಮಿಷದಲ್ಲೇ ಫಟಾಫಟ್ ಅಂತ ರೆಡಿಯಾಗೋಗ್ಬಿಡುತ್ತೆ. ತುಂಬ ಇನ್ಸ್ಟೆಂಟ್ ಗ್ರೇವಿ ಅಂತ ಹೇಳ್ಬೋದು. ಇದಕ್ಕೆ ನಾನು ಯಾವುದೇ ರೀತಿ ಜಾಸ್ತಿ ಮಸಾಲ ಹಾಕಿಲ್ಲ, ತುಂಬ ಲೈಟಾಗಿ ಮಿನಿಮಲಿಸ್ಟಿಕ್ಕಾಗಿ ಮಸಾಲಾನ ಹಾಕಿದ್ದೀನಿ. ಸೊ I hope ನೀವೆಲ್ಲರೂ ಈ ಗ್ರೇವಿನ ಇಷ್ಟಪಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಕ್ರೀಮಿ ಕ್ರೀಮಿ ಆಗಿರುವಂಥ ಮಶ್ರೂಮ್ ಗ್ರೇವಿ ಒಂದು ಸಲ ಟ್ರೈ ಮಾಡಿ, ಖಂಡಿತವಾಗ್ಲೂ ನೀವು ಇಷ್ಟಪಡ್ತೀರಾ. Thanks for watching. ಇದೇ ರೀತಿ ನನ್ನ ಸಪೋರ್ಟ್ ಮಾಡ್ತಾಯಿರಿ. Love you all.